Hello friends, ಹೇಗಿದ್ದೀರಾ ನೀವೆಲ್ಲ? ನಾವು ಆರಾಮಾಗಿದ್ದೀವಿ, ನೀವೆಲ್ಲರೂ ಆರಾಮಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ನಿಮಗೆಲ್ಲ ಮಣಿಪಾಲ್ ಕಿಚನ್ಗೆ ಆದರದ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಈ ಬದನೆಕಾಯಿ ಇದೆಯಲ್ಲ, ಈ ಬದನೆಕಾಯಿನ ಯೂಸ್ ಮಾಡಿದ್ದೀನಿ ನಾನು. ನೋಡಿ, ಈ ಬದನೆಕಾಯಿನ ಯೂಸ್ ಮಾಡಿದ್ದೀನಿ. ಈ ಬದನೆಕಾಯ್ದು ಕೈ ಗೊಜ್ಜು ಅಂತ ಹೇಳ್ತಾರಲ್ಲ, ಉತ್ತರ ಕರ್ನಾಟಕ ಸ್ಟೈಲು, ಆ ರೆಸಿಪಿನ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದು ಅನ್ನದ ಜೊತೆಗೆ ತುಂಬ ಚೆನ್ನಾಗಾಗತ್ತೆ. ನಾನಿವಾಗ ಯಾವಾಗಲೂ ಅವೈಲೇಬಲ್ ಇದೆಯಲ್ಲ, ಅದಕ್ಕೋಸ್ಕರ ವಾರಕ್ಕೆ ಒಂದು ದಿವಸನಾದರೂ ಇದ್ರದ್ದು ಗೊಜ್ಜು ನಾನು ಮಾಡ್ತೀನಿ. ಈ ರೆಸಿಪಿನ ನಾನು ಧಾರವಾಡದಲ್ಲಿರಬೇಕಾದ್ರೆ ನನ್ನ ಫ್ರೆಂಡ್ ಹತ್ರ ಕಲಿತೆ. ಆವಾಗಿಂದ ನಾವು ಇದು ಮಾಡ್ತಾ ಇದ್ದೀವಿ ಯಾವಾಗಲೂ. ಈ ವೆಜಿಟೇಬಲ್ಲು, ಈ ಪರ್ಪಲ್ ಕಲರ್ದು ಬದನೆಕಾಯಿ ಇದೆಯಲ್ಲ, ಇದು ಮಾತ್ರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಫೈಬರ್ ತುಂಬ ಜಾಸ್ತಿ ಇದೆ. ಹಾಗಾಗಿ ಇದು ನಮಗೆ ಯಾವಾಗಲೂ ಹೊಟ್ಟೆ ಫುಲ್ಲಿರೋ ಹಾಗೆ ಮಾಡುತ್ತೆ, ಮತ್ತು ಓವರ್ ಈಟ್ ಅಂದರೆ ಜಾಸ್ತಿ ತಿನ್ನೋ ಹಾಗೆ ಮಾಡೋದಿಲ್ಲ. ಈ ಫೈಬರಿಂದ, ಫೈಬರ್ ಕಂಟೆಂಟು ಅಂದರೆ ನಾರಿನಂಶ ಜಾಸ್ತಿ ಇರೋದ್ರಿಂದ ಇದು ಬ್ಲಡ್ ಶುಗರ್ನ ಕೂಡ ಕಂಟ್ರೋಲ್ ಮಾಡ್ತದೆ, ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಮಾಡ್ತದೆ. ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತದೆ ಮತ್ತು BPಯನ್ನು ಕೂಡ ರೆಗ್ಯುಲೇಟ್ ಮಾಡ್ತದೆ. ಇದು ಹಾರ್ಟ್ ಫ್ರೆಂಡ್ಲಿ, ಓಕೆನಾ? ನಮ್ಮ ದೇಹದಲ್ಲಿ ಇದು ಅಕಸ್ಮಾತಾಗಿ ಕ್ಯಾನ್ಸರ್ ಸೆಲ್ಸ್ ಹುಟ್ಟುತ್ತಾ ಇದ್ದರೆ ಅದನ್ನು ಕೂಡ ನಾಶ ಮಾಡ್ತದೆ. ಇದರಲ್ಲಿ ಸೊಲಾಸೊಡಿನ್, ರ್ಯಾಮ್ನೋಸಿಲ್ ಗ್ಲೈಕೋಸೈಡ್ಸ್ ಅಂತ ಒಂದು ಕಂಟೆಂಟ್ ಇದೆ. ಇದು ಮನುಷ್ಯನ ದೇಹದಲ್ಲಿ ಅಕಸ್ಮಾತಾಗಿ ಕ್ಯಾನ್ಸರ್ ಸೆಲ್ಸ್ ಬೆಳೀತಾ ಇದ್ದರೆ ಅದನ್ನು ನಾಶ ಮಾಡ್ತದೆ. ಸೊ ಈ ವೆಜಿಟೇಬಲ್ ಇದೆಯಲ್ಲ, ಬದನೆಕಾಯಿ, ಯಾವಾಗಲೂ ನಮ್ಮ ಆರೋಗ್ಯದಲ್ಲಿ ಸೇರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟು ತುಂಬ ಇದೆ ಫ್ರೆಂಡ್ಸ್. ಸೊ ಮನುಷ್ಯನಿಗೆ ರಕ್ತಹೀನತೆ ಆಗದೆ ಇರುವ ಹಾಗೆ ಮಾಡ್ತದೆ. ಇದರಲ್ಲಿ ನಾಸೂನಿನ್ ಅಂತ ಇನ್ನೊಂದು ಕಂಟೆಂಟ್ ಇದೆ, ಇನ್ನೊಂದು ಒಂದು ಕಂಟೆಂಟ್ ಇದೆ. ಅದು ಏನು ಮಾಡ್ತದೆ ಅಂದರೆ ಮನುಷ್ಯನಿಗೆ, ಕೆಲವರಿಗೆ ನೋಡಿ 30 ವರ್ಷ ಆದರೆ 40 ವರ್ಷ ಆದಾಗ ಕಾಣುತ್ತೆ ಅಲ್ವಾ, ಕೆಲವರಿಗೆ 40 ವರ್ಷ ಆದರೂ ಇವತ್ತಿಗೆ ಇವನಿಗೆ 60 ವರ್ಷ ಆಗಿದೆಯಾ ಅಂತ ಅನ್ನಿಸ್ಕೋಬೇಕು, ಹಾಗೆ ಕಾಣುತ್ತಲ್ವಾ. ಹಾಗೆಲ್ಲ ಕಾಣದೇ ಇರೋ ಹಾಗೆ ಮಾಡ್ತದೆ. ಅಂದರೆ ಏಜು ತುಂಬ ಜಾಸ್ತಿ ಆಗದೇ ಇರುವ ಹಾಗೆ ಮಾಡ್ತದೆ. ಇದು ಪ್ರಿಮೆಚ್ಯೂರ್ ಏಜಿಂಗನ್ನು ಮಾಡುತ್ತೆ, ಓಕೆನಾ? ಇದರದ್ದು ಗ್ಲೈಸೆಮಿಕ್ ಇಂಡೆಕ್ಸು ತುಂಬ ಲೋ, ಫೈಬರ್ ಕಂಟೆಂಟು ತುಂಬ ಹೈ. ಹಾಗಾಗಿ ಇದು ಮನುಷ್ಯನಿಗೆ ಕಾನ್ಸ್ಟಿಪೇಷನ್ ಆಗದೆ ಇರುವ ಹಾಗೆ ಮಾಡ್ತದೆ. ತುಂಬ ಒಳ್ಳೆತನ ಈ ವೆಜಿಟೇಬಲ್ನಲ್ಲಿದೆ ಫ್ರೆಂಡ್ಸ್. ಯಾವಾಗಲೂ ಇದನ್ನು ಲೋ ಕ್ಯಾಲರಿ ಡಯಟ್ ಯಾರು ಫಾಲೋ ಮಾಡ್ತಾರೋ ಅವರು ಕೂಡ ಇದನ್ನು ಅವರ ಡಯಟ್ನಲ್ಲಿ ವಾರಕ್ಕೆ 2 ಸತಿನೋ 3 ಸತಿನೋ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಈವನ್ ಅದರ್ವೈಸ್ ನಾರ್ಮಲ್ ಮನುಷ್ಯ ಕೂಡ ಬದನೆಕಾಯನ್ನು ನಮ್ಮ ಡಯಟ್ನಲ್ಲಿ ಇನ್ಕ್ಲೂಡ್ ಮಾಡೋದು ತುಂಬ ಒಳ್ಳೆಯದು. ಇದು ಜಾಸ್ತಿ ತಿಂದರೆ ಏನಾಗುತ್ತೆ ಅಂದರೆ ಹೊಟ್ಟೆಯಲ್ಲಿ ನೋವಾಗೋದು, ಹೊಟ್ಟೆಯಲ್ಲಿ ಒಂಥರ ನಾರ್ಮಲಾಗಿ ಇಲ್ಲದೆ ಇರೋದು, ಈ ಥರದ್ದೆಲ್ಲ ಆಗುತ್ತೆ. ಆದರೆ ಓವರಾಲು ಈ ವೆಜಿಟೇಬಲು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಷ್ಟೆಲ್ಲ ಹೇಳಿಬಿಟ್ಟು ನಾನು ಮುಂದೆ ನನ್ನ ಯೂಟ್ಯೂಬ್ನಲ್ಲಿ ಈ ಬದನೆಕಾಯ್ದು ಕೈಗೊಜ್ಜು ರೆಸಿಪಿನ ಉತ್ತರ ಕರ್ನಾಟಕ ಸ್ಟೈಲ್ ಅದನ್ನು ಪ್ರೆಸೆಂಟ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ದಯಮಾಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಎಲ್ಲರಿಗೆ ನಮಸ್ಕಾರ.
ಫ್ರೆಂಡ್ಸ್, ಮಣಿಪಾಲ್ ಕಿಚನ್ಗೆ ಎಲ್ರಿಗೂ ಸ್ವಾಗತ. ನಾನು ಪ್ರತಿಭಾ. ಇವತ್ತು ಬದನೆಕಾಯಿ ಗೊಜ್ಜು ರೆಸಿಪಿನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಏನೇನು ಬೇಕು ಅಂತ ನೋಡೋಣ. ನೋಡಿ, ಕಟ್ ಮಾಡಿರುವಂಥ ನೀರುಳ್ಳಿ 3 ಟೇಬಲ್ ಸ್ಪೂನು, ಹಾಗೆ ಟೊಮೆಟೊ ಸ್ವಲ್ಪ ಬೇಕಿದ್ದಕ್ಕೆ ಸೊ ಅರ್ಧ ಕಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಸ್ವಲ್ಪ 2 ಚಿಟಿಕಿ ಅರಿಶಿನ ಪುಡಿ, 2 ಹಸಿಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರೋದು ಹಾಕಿದ್ದೀನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಬೇಕಂತ ನೋಡೋಣ. ಹಿಂಗು ಪೌಡ್ರು 2 ಚಿಟಿಕಿ, ಹಾಗೆ ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿ ಜ್ಯೂಸ್ ಮಾಡಿ ಇಟ್ಟಿದ್ದೀನಿ, ಅದು 3 ಟೇಬಲ್ ಸ್ಪೂನ್ ಆಗುತ್ತೆ. ಹಾಗೆ ಗಾರ್ಲಿಕ್ಕು 2 ಟೀ ಸ್ಪೂನು, ಜಿಂಜರು ಅರ್ಧ ಟೀ ಸ್ಪೂನು, ಮತ್ತು ಬೆಲ್ಲ ಬೇಕಾದಷ್ಟು, ಹಾಗೆ ಕಡಲೆಬೇಳೆ ಅರ್ಧ ಟೀ ಸ್ಪೂನು, ಮೆಂತ್ಯ ಒಂದು 10-12 ಕಾಳು, ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸಿವೆ, 2 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೆಶ್ ಆಗಿರೋದು. ನೋಡಿ, ಈ ಬದನೆಕಾಯಿನ ಉಪಯೋಗಿಸಿದ್ದೀನಿ ನಾನು. ಇದು ಅಬೌಟ್ 350 ಗ್ರಾಮ್ ಇದೆ ತೂಕದಲ್ಲಿ. ಈಗ ನೋಡಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಇದನ್ನು ನಾನು ಕೆಂಡದಲ್ಲಿ ಸುಟ್ಬಿಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಹಿಂಗೆ ಎಣ್ಣೆ ಹಚ್ಕೊಂಡು ಇದನ್ನು ನಾನಿವಾಗ ನೋಡಿ ಕೆಂಡದಲ್ಲಿ ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಅದು ಇವಾಗ ನೋಡಿ ಅದು ಆಯಿತು. ಆದಮೇಲೆ ಅದನ್ನು ತೆಗಿತಾ ಇದ್ದೀನಿ ನೋಡಿ. ಸುಟ್ಟಾಯ್ತು, ಅದು ತೆಗಿತಾ ಇದ್ದೀನಿ ನೋಡಿ, ಕಾಣತ್ತಲ್ಲ ನೋಡಿ, ತೆಗಿತಾ ಇದ್ದೀನಿ. ಈಗ ಅದನ್ನು ಒಳಗೆ ತಂದುಬಿಟ್ಟು ಈ ಥರ ಮುಚ್ಚಿಡಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅದು ಇದಾಗಿದೆ, ಬೆಂದು ಬಂದಿದೆ. ಈಗ ಸಿಪ್ಪೆನೆಲ್ಲ ತೆಗಿಬೇಕು. ಅದಕ್ಕೆ ತಣ್ಣಗಾದ್ಮೇಲೆ ಸಿಪ್ಪೆ ತೆಗಿಲಿಕ್ಕೆ ಬರುತ್ತೆ, ಅದರದ್ದು ಪಲ್ಪೆಲ್ಲ ಹೋಗಲ್ಲ ಅದ್ರ ಜೊತೆ. ಆಹಾ, ಎಷ್ಟು ಚೆನ್ನಾಗಿ ಪರಿಮಳ ಆಗಿದೆ ಗೊತ್ತಾ, ಒಳ್ಳೆ ಪರಿಮಳ ಬರ್ತಾಯಿದೆ. ಈಗ ಇದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ ಬದನೆಕಾಯಿನ. ಹಾಗೆ ಅದನ್ನು ಒಂದು ಫೋರ್ಕಿನ ಸಹಾಯದಿಂದ ಮ್ಯಾಶ್ ಮಾಡ್ಕೊಳ್ಳಿ. ಇದು ಕಾನ್ಸ್ಟಿಪೇಷನ್ ಆಗದೆ ಇರೋ ಹಾಗೆ ಮಾಡುತ್ತೆ ಫ್ರೆಂಡ್ಸ್, ಅಷ್ಟು ಒಳ್ಳೇದಿದು ಆರೋಗ್ಯಕ್ಕೆ. ಈಗ ಅದಕ್ಕೆಲ್ಲ ಹಾಕ್ಕೊಳ್ಳೋಣ. ಅರ್ಧ ಕಪ್ಪು ಆಗುವಷ್ಟು ಸಣ್ಣಗೆ ಹೆಚ್ಚಿರುವಂಥ ನೀರುಳ್ಳಿ, ಮತ್ತು ಟೊಮೆಟೊ ಒಂದು 2/3, 2/3 ಕಪ್, 2 ಟೊಮೆಟೊ ಹಾಕಿದ್ದೀನಿ ನಾನು. ಸ್ವಲ್ಪ ಅಂದರೆ ಸ್ವಲ್ಪ ಹುಳಿ ಟೊಮೆಟೊ ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು. ಇದು ಟೊಮೆಟೊ ಎಲ್ಲ ರುಚಿಗೆ ತಕ್ಕಷ್ಟು, ರುಚಿಗೆ ತಕ್ಕನ ಹಾಗೆ ನಾವೇ ಹಾಕ್ಕೋಬೇಕಾಗತ್ತೆ. ಹಾಗೆ 2 ಚಿಟಿಕೆ ಅರಿಶಿನ ಪುಡಿ. ಹಾಗೆ ನೋಡಿ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಮೈಲ್ಡಾಗಿ ಖಾರ ಇದೆ, ಅದು ಸ್ವಲ್ಪ ಜಾಸ್ತಿನೇ ಖಾರ ಇದೆ ಅಂತ ಹೇಳ್ಬೋದು. ಅಂದರೆ ಇದಕ್ಕೆ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಾಗೋದು. ಉಪ್ಪು, ಹುಳಿ, ಖಾರ ಮತ್ತು ಬೆಲ್ಲ ಎಲ್ಲ ಕರೆಕ್ಟಾಗಿ ತಾಗಿದರೆ ಮಾತ್ರ ಇದು ಚೆನ್ನಾಗಾಗೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಆದರೆ ಮಾತ್ರ ಅದು ರುಚಿ ಆಗೋದು. ನಾವು ಹೀಗೆ ಮ್ಯಾಶ್ ಮಾಡಬೇಕಾದ್ರೆ ಎಲ್ಲದರದ್ದು ರುಚಿ ಇದು ಟೇಸ್ಟ್ ಬಿಡುತ್ತಲ್ವ. ಈಗ ನೋಡಿ 2 ಟೇಬಲ್ ಸ್ಪೂನ್ ಎಣ್ಣೆನ ಒಂದು ಪ್ಯಾನ್ಗೆ ಹಾಕ್ಕೊಳ್ಳಿ, ಬಿಸಿ ಮಾಡಿ. ಅದಕ್ಕೆ ಅರ್ಧ ಟೀ ಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ಅದು ಚಟಪಟ ಅಂತ ಇದೆ ನೋಡಿ, ಹೌದಾ? ಹಾಗೆ ಅದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳಿ. ನಾನು ಕಡಲೆಬೇಳೆ ಹಾಕಿದ ಮೇಲೆ ಜೀರಿಗೆ ಹಾಕಿದ್ದೀನಿ. ಯಾಕೆ ಅಂತಂದರೆ ಮೊದಲೇ ಜೀರಿಗೆ ಹಾಕಿಬಿಟ್ರೆ ಜೀರಿಗೆ ಎಲ್ಲ ಸೀದೋಗ್ಬಿಡುತ್ತೆ. ಇದು ಸಾಸಿವೆ ಆದರೂ ಮೆತ್ತಗೆ ಚಟಪಟ ಅನ್ನತ್ತೆ, ಇದು ಬೇಗ ಸೀದೋಗ್ಬಿಡುತ್ತಲ್ವ. ಈಗ ನೋಡಿ ಅರ್ಧ ಅದು ಇದು ಹುರಿದಿದೆ ಅನ್ಬೇಕಾದ್ರೆ ಅದಕ್ಕೆ ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿ. ಇದ್ರ ಜೊತೆ ಅದು ಚೆನ್ನಾಗಿ ಚಟಪಟ ಆಗಿ ಬರುತ್ತೆ. ಹಾಗೆ 10 ರಿಂದ 12 ಮೆಂತ್ಯಕಾಳು ಹಾಕೊಳ್ಳಿ. ಈ ಮೆಂತ್ಯಕಾಳು ಹಾಕೋದ್ರಿಂದ ಇದೆಯಲ್ಲ ಫ್ರೆಂಡ್ಸ್, ಎಲ್ಲಾದರೂ ಅಪರೂಪ ಒಂದೊಂದು ಮೆಂತ್ಯಕಾಳು ಸಿಗುತ್ತೆ ನೋಡಿ. 10 ಮೆಂತ್ಯಕಾಳು ಹಾಕಿದ್ದೀನಿ ನಾನು, ಎಷ್ಟು ಸಿಗ್ಬೋದು? ಅಂದರೆ ತುರಿದಿರುವಂತಹ ಶುಂಠಿ ಒಂದು ಅರ್ಧ ಟೀ ಸ್ಪೂನು. ಚೆನ್ನಾಗಿ ಅದನ್ನೆಲ್ಲ ಕೈ ಆಡಿಸ್ಕೊಳ್ಳಿ. ಅದು ಇದರಿಂದ ಸ್ಪ್ಯಾಟುಲಾಯಿಂದ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಇದು ಶುಂಠಿ ಹಾಕಿದ್ದೀವಲ್ಲ, ಅದು ಚೆನ್ನಾಗಿ ಹುರಿದು ಬರಬೇಕು. ಈಗ ಅದಕ್ಕೆ ನಾನು 5 ಬೆಳ್ಳುಳ್ಳಿ ಇದಿದೆಯಲ್ಲ ಎಸಳು, ಅದನ್ನು ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ. ಯಾಕಂದರೆ ಪೇಸ್ಟ್ ಮಾಡೋ ಬದಲಾಗಿ ಹೀಗೆ ಹಾಕಿದರೆ ಎಲ್ಲರಿಗೂ ಒಂದೊಂದು ಚೂರು ಸಿಗುತ್ತಲ್ವಾ ತಿನ್ನಬೇಕಾದ್ರೆ, ಆ ಥರ ಆ ಐಡಿಯಾದಲ್ಲಿ ಹಾಕಿದ್ದೀನಿ ನೋಡಿ. ಎಷ್ಟು ರೊಮ್ಯಾಂಟಿಕ್ ಚೆಂದ ಇದಾಯಿತು, ಬೆಂದು ಬಂತು, ಅಂದರೆ ಒಂಥರ ಹುರಿದು ಬಂತು. ಈಗ ಅದಕ್ಕೆ 2 ಒಣ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ ಕರ್ಬೇವಿನ ಸೊಪ್ಪು, ಮತ್ತು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಈಗ ನೋಡಿ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಹುರಿದು ಲೋ ಫ್ಲೇಮಲ್ಲೇ ಮಾಡಿ. ಈಗ ಹಿಂಗೆ ಪೌಡ್ರು 2 ಚುಟ್ಕಿ ಹಾಕಿ. ಹಿಂಗೆ ಪೌಡ್ರ್ ಇದಕ್ಕೆ ಹಾಕಲೇಬೇಕು, ತುಂಬ ಪರಿಮಳಯುಕ್ತ ಆಗುತ್ತೆ. ಚೆನ್ನಾಗಿ ಕಂಬೈನ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ಸಾಧಾರಣ ಒಂದು ನೆಲ್ಲಿಕಾಯ್ದು ಅಥವಾ ಗೋಲಿ ಗಾತ್ರದ್ದು ಹುಣಸೆಹಣ್ಣು ಹಾಕ್ಬಿಟ್ಟು ರಸ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಒಂದು ಸತಿ ಕೈ ಆಡಿಸ್ಕೊಳ್ಳಿ. ಬೆಲ್ಲ ಬೇಕು ಇದಕ್ಕೆ, ಬೆಲ್ಲ ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ಆ ಮೆದು ಬೆಲ್ಲ ಇರುತ್ತಲ್ಲ ಅದನ್ನು ಹಾಕಿದ್ದೀನಿ, ಯಾಕಂದರೆ ಒಳ್ಳೆ ರುಚಿ ಕೊಡುತ್ತೆ ಮೆದು ಬೆಲ್ಲ. ಈ ಇದಿದೆಯಲ್ಲ ಒಗ್ಗರಣೆ ಏನು ಪರಿಮಳ ಬರ್ತಾಯಿದೆ ಅಂದರೆ ಬೆಳ್ಳುಳ್ಳಿ, ಜಿಂಜರು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿ, ಯಾಕಂದರೆ ಗೊಜ್ಜು ಸ್ವಲ್ಪ ನೀರು ಬೇಕಲ್ವಾ ಇದು ಅನ್ನಕ್ಕೆ. ಈಗ ಫ್ಲೇಮ್ ಸ್ವಿಚ್ ಆಫ್ ಮಾಡಿ ಅದು ಆರಿದ ಮೇಲೆ ಇದಕ್ಕೆ ಗೊಜ್ಜಿಗೆ ಹಾಕ್ಕೊಳ್ಳಿ. ಇದರಲ್ಲಿ ಏನು ಅಂತಂದರೆ, ಈ ಗೊಜ್ಜಿದೆಯಲ್ಲ, ಇದಕ್ಕೆ ನೀರುಳ್ಳಿ ಹಾಕೋಕ್ಕೆ ಮುಂಚೆ ನೀವು ಗೊಜ್ಜನ್ನ ಬೇಕಾದರೆ ಫ್ರಿಜ್ಜಲ್ಲಿ ತೆಗೆದಿಟ್ಬಿಟ್ಟು ನಾಳೆ ಅದಕ್ಕೆ ನೀರುಳ್ಳಿ ಆ್ಯಡ್ ಮಾಡಿ ಜಾಸ್ತಿ ಮಾಡಿದ್ರೆ ಈ ಒಗ್ಗರಣೆ ಹಾಕ್ಕೊಂಡು ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ಬೋದು. ನನಗೆ ಇದು ಅನ್ನಕ್ಕೆ ಮಿಕ್ಸ್ ಮಾಡಿರೋ ವೀಡಿಯೋಸ್ ಸ್ಕಿಪ್ಪಾಯಿತು ಫ್ರೆಂಡ್ಸ್, ಅದಕ್ಕೆ ನಾನು ಅದಕ್ಕೆ ಇಲ್ಲಿ ತರೋಕ್ಕಾಗಲಿಲ್ಲ. ಈಗ ನೋಡಿ, ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೂಪರ್ ಸೂಪರ್ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್, ಇದು ಸೂಪರ್ ಟೇಸ್ಟಿ ಆಗುತ್ತೆ. ಯಾಕಂದರೆ ನೀರುಳ್ಳಿ ಹಾಕಿದ ಮೇಲೆ ಗೊಜ್ಜನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾಳೆ ತಿನ್ನೋಕೆ ಒಂಥರ ವಾಸನೆ ಬರುತ್ತೆ. ಸೊ ನೀರುಳ್ಳಿ ಒಂದು ಹಾಕೋಕ್ಕೆ ಮುಂಚೆ ಈ ಗೊಜ್ಜು ಮಾಡಿಟ್ಕೊಂಡು ಬೇರೆ ಎಲ್ಲ ಹಾಕಿಬಿಟ್ಟು ಈಗ ನೋಡಿ, ರುಚಿಕರವಾದ ಬದನೆಕಾಯಿ ಗೊಜ್ಜು, ಕೈ ಗೊಜ್ಜು ರೆಡಿ ಆಯಿತು. ನೋಡಿ, ಇದನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ರೆಸಿಪಿ ಹಾಕೋ ತನಕ ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ.